ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಏಪ್ರಿಲ್ ತಿಂಗಳು ಮಕರ ರಾಶಿಯವರ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಶನಿ ಸಂಚಾರ ಕುಂಭರಾಶಿಯಿಂದ ಮೀನರಾಶಿಗೆ, ಶನಿ ಸಂಚಾರದಿಂದ ಯಾವೆಲ್ಲ ರೀತಿ ಫಲಾನುಫಲಗಳಿದೆ ಮಕರ ರಾಶಿಯವರಿಗೆ ಆಲ್ರೆಡಿ ವಿಡಿಯೋ ಅಪ್ಲೋಡ್ ಆಗಿದೆ, ನೋಡಬಹುದು. ಹಾಗೆ ಯುಗಾದಿ ವರ್ಷ ಭವಿಷ್ಯದ ಬಗ್ಗೆಯೂ ಕೂಡ ಡಾಕ್ಟರ್ ಆನಂದ ಗುರೂಜಿಯವರಿಂದ ವರ್ಷ ಭವಿಷ್ಯದ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಟ್ಟಿದ್ದಾರೆ. ಯಾರೆಲ್ಲ ನೋಡಿಲ್ಲ ಅವರು ಕೂಡ ನೋಡಬಹುದು, ಸಮಸ್ಯೆಗಳಿಗೆ ಪರಿಹಾರವನ್ನ ತಿಳ್ಕೋಬಹುದು. ನೋಡಿ, ಏಪ್ರಿಲ್ ತಿಂಗಳು ಮಕರ ರಾಶಿಯವರಿಗೆ ಯಾವ ರೀತಿ ಇದೆ? ಖಂಡಿತವಾಗ್ಲೂ ಕೂಡ ಏಪ್ರಿಲ್ ತಿಂಗಳು ಮಕರ ರಾಶಿಯವರಿಗೆ ಲಾಭದಾರಕ ಲಾಭದಾಯಕ ಅಂದ್ರೆ ಒಳ್ಳೆಯ ಫಲಿತಾಂಶ. ಒಂದಷ್ಟು ಕ್ಷೇತ್ರಗಳಲ್ಲಿ ಗಮನಾರ್ಹ ಯಶಸ್ಸನ್ನ ಕಾಣ್ತೀರಾ ಮಕರ ರಾಶಿಯವರು. ವೃತ್ತಿ ಜೀವನ, ಕೆಲಸದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಖಂಡಿತ ಏಪ್ರಿಲ್ ತಿಂಗಳು ಅನುಕೂಲಕರವಾದಂತಹ ಫಲಿತಾಂಶ. ಕೆಲಸದಲ್ಲಿ ಮಕರ ರಾಶಿಯವರಿಗೆ ಸಹೋದ್ಯೋಗಿಗಳಿಂದ ಸಂಪೂರ್ಣವಾದಂತಹ ಸಹಾಯ ಸಿಗತ್ತೆ. ಒಟ್ಟಾರೆ ಹೇಳೋದಾದ್ರೆ ಖಂಡಿತವಾಗ್ಲೂ ಕೂಡ ಅದ್ಭುತ ಫಲಿತಾಂಶ ಇರುವಂತಹ ತಿಂಗಳು ಏಪ್ರಿಲ್ ತಿಂಗಳು ಮಕರ ರಾಶಿಯವರಿಗೆ. ವಿದ್ಯಾರ್ಥಿಗಳಿಗೆ ಅದ್ಭುತವಾದಂತಹ ಫಲಿತಾಂಶ, ವಿದ್ಯಾರ್ಥಿಗಳಿಗೆ ಅದೃಷ್ಟದ ತಿಂಗಳು. ನೋಡಿ, ತಿಂಗಳ ಉದ್ದಕ್ಕೂ ಕೂಡ ಗುರು ಐದನೇ ಮನೆಯಲ್ಲಿರುತ್ತೆ. ಬುದ್ಧಿವಂತಿಕೆ, ವಿದ್ಯಾರ್ಥಿಗಳಿಗೆ ಕಲಿಯೋದಕ್ಕೆ ಆಸಕ್ತಿ, ಬುದ್ಧಿವಂತಿಕೆಯನ್ನ ಹೆಚ್ಚು ಮಾಡುತ್ತೆ. ಕುಟುಂಬ ಜೀವನದ ಬಗ್ಗೆ ನೋಡೋದಾದ್ರೆ ಒಂದಷ್ಟು ಘರ್ಷಣೆಗಳು, ವಾದ ವಿವಾದಗಳಾಗಬಹುದು. ಹಾಗಾಗಿ ಎಲ್ಲವನ್ನ ಕೂಡ ನಿಭಾಯಿಸ್ಕೊಂಡು ಹೋಗ್ಬೇಕು ನೀವು. ಅಂದ್ರೆ ಬುದ್ಧಿವಂತಿಕೆಯಿಂದ, ಅದರ ಜೊತೆಗೆ ಮಾತಿಗೆ ಮಾತನ್ನ ಬೆಳೆಸೋದಕ್ಕೆ ಹೋಗಬೇಡಿ ಮಕರ ರಾಶಿಯವರು. ಅದನ್ನ ಹೊರತುಪಡಿಸಿದ್ರೆ ಉತ್ತಮ ತಿಂಗಳು ಅಂತಾನೆ ಹೇಳಬಹುದು. ಮದುವೆ ವಿಚಾರ, ಪ್ರೇಮ ವಿವಾಹ ಆಗಬೇಕು ಅಂತ ಇದ್ದಂತಹ ಪ್ರೇಮಿಗಳಿಗೆ ಅತ್ಯುತ್ತಮವಾದಂತಹ ಫಲಗಳು ಸಿಗತ್ತೆ. ಇನ್ನು ವಿವಾಹಿತರಿಗೆ ಮಂಗಳ ನಿಮ್ಮ ಏಳನೇ ಮನೆಯಲ್ಲಿ ಮೂರನೇ ದಿನದಿಂದ ಪ್ರಾರಂಭಿಸಿ ಇಡೀ ತಿಂಗಳು ಇರೋದ್ರಿಂದ ದಾಂಪತ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳಾಗಬಹುದು. ಅವಿವಾಹಿತರಿಗೆ ಕಂಕಣ ಬಲ ಕೂಡಿ ಬರುವಂತಹ ಸಾಧ್ಯತೆಗಳು ಕೂಡ ಇದೆ. ಹಣಕಾಸಿನ ವಿಚಾರ, ಆರ್ಥಿಕ ಜೀವನದ ವಿಚಾರಕ್ಕೆ ಬಂದರೆ ಮಕರ ರಾಶಿಯವರಿಗೆ ಅತ್ಯುತ್ತಮವಾದಂತಹ ತಿಂಗಳು ಖಂಡಿತವಾಗ್ಲೂ ಕೂಡ ಬಹಳ ಒಳ್ಳೆಯದಾಗತ್ತೆ ಹಣಕಾಸಿನ ವಿಚಾರದಲ್ಲಿ ಮಕರ ರಾಶಿಯವರಿಗೆ. ಆರೋಗ್ಯದ ವಿಚಾರವನ್ನ ನೋಡೋದಕ್ಕೋದ್ರೆ ಮಕರ ರಾಶಿಯವರಿಗೆ ಸಾಮಾನ್ಯವಾಗಿರುತ್ತೆ. ಮೂರನೇ ಮನೆಯಲ್ಲಿ ಸೂರ್ಯ, ಶುಕ್ರ, ಬುಧ, ಶನಿ, ರಾಹುವಿನ ಪ್ರಭಾವ, ಭುಜದ ನೋವಾಗಬಹುದು, ಕುತ್ತಿಗೆಯ ನೋವು, ಈ ರೀತಿಯ ಒಂದಷ್ಟು ಸಮಸ್ಯೆಗಳಿಂದ ಬಳಲ್ತೀರಾ ಮಕರ ರಾಶಿಯವರು. ಹಾಗಾಗಿ ಆರೋಗ್ಯದ ಬಗ್ಗೆ ಮಕರ ರಾಶಿಯವರು ಜಾಗೃತಿಯನ್ನು ವಹಿಸೋದು ಬಹಳಷ್ಟು ಒಳ್ಳೆಯದು. ಕುತ್ತಿಗೆ ಈ ರೀತಿಯ ಒಂದಷ್ಟು ಸಮಸ್ಯೆಗಳಾಗತ್ತೆ. ಅದನ್ನು ಹೊರತುಪಡಿಸಿದ್ರೆ ಹಣಕಾಸಿನ ವಿಚಾರ ಎಲ್ಲವೂ ಕೂಡ ಅತ್ಯದ್ಭುತವಾಗಿದೆ. ಏಪ್ರಿಲ್ ತಿಂಗಳು ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಸಣ್ಣಪುಟ್ಟ ಕಿವಿ ನೋವಿರಬಹುದು, ಈ ರೀತಿಯ ಸಣ್ಣಪುಟ್ಟ ಸಮಸ್ಯೆಗಳಾಗುತ್ತೆ. ಸೂಕ್ತ ವೈದ್ಯರನ್ನ ಭೇಟಿ ಮಾಡಿ ಸೂಕ್ತ ರೀತಿಯಲ್ಲಿ ಚಿಕಿತ್ಸೆ ಪಡ್ಕೊಂಡ್ರೆ ಖಂಡಿತವಾಗ್ಲೂ ಕೂಡ ಆರೋಗ್ಯ ಸಮಸ್ಯೆ ದೂರ ಆಗತ್ತೆ. ಇನ್ನು ಒಂದು ಬಹಳ ಸರಳವಾದಂಥ ಪರಿಹಾರವನ್ನು ತಿಳಿಸ್ಕೊಡ್ತೀನಿ. ಈ ಪರಿಹಾರವನ್ನು ತಪ್ಪದೆ ಮಕರ ರಾಶಿಯವರು ಮಾಡ್ಕೊಳ್ಳಿ. ನೋಡಿ, ಶನಿವಾರ ನಿಮ್ಮ ಮಧ್ಯದ ಬೆರಳಿಗೆ ಎಂಟು ಲೋಹಗಳ ಉಂಗುರವನ್ನು ಹಾಕ್ಕೊಂಡ್ರೆ ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ. ಎಂಟು ಲೋಹಗಳ ಉಂಗುರ ಅಂತ ಹೇಳಿದ್ರೆ ಅಷ್ಟಧಾತುವಿನ ಉಂಗುರ ಅಂತ ಕರಿತೀವಿ. ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ಸಂಪರ್ಕ ಮಾಡಿ. ನೋಡಿ, ನಿಮ್ಮ ಮಧ್ಯದ ಬೆರಳಿಗೆ ಶನಿವಾರದಂದು ಬೆಳ್ಳಿಯಿಂದ ಮಾಡಿರೋದಾದರೂ ಹಾಕೊಳ್ಳಿ ಅಥವಾ ಚಿನ್ನದಿಂದ ಮಾಡಿರೋದಾದರೂ ಹಾಕೊಳ್ಳಿ, ನಿಮ್ಮ ಅನುಕೂಲಕ್ಕೆ ತಕ್ಕನಾಗಿ ಆ ಉಂಗುರವನ್ನು ಧರಿಸ್ಕೊಳ್ಳೋದ್ರಿಂದ ಆಡಳಿತ ಗ್ರಹವಾದ ಶನಿಯ ಗ್ರಹದ ಪ್ರಥಮ ರತ್ನ ನೀಲಿ ನೀಲಮಣಿಯನ್ನು ಧರಿಸ್ಕೊಳ್ಳಿ, ಖಂಡಿತ ಬಹಳಷ್ಟು ಒಳ್ಳೆಯದಾಗತ್ತೆ. ಶನಿದೇವರ ದೇವಸ್ಥಾನಕ್ಕೆ ಭೇಟಿ ಕೊಡಿ, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗತ್ತೆ. ಧನ್ಯವಾದ, ಒಳ್ಳೆಯದಾಗಲಿ, ನಮಸ್ಕಾರ.